Congress ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಅದೆಷ್ಟೋ ಮಹಿಳೆಯರ ಬಾಳಿನಲ್ಲಿ ಬೆಳಕು ತಂದಿದೆ. ಗೃಹಲಕ್ಷ್ಮಿ ಯೋಜನೆಯಿಂದ ಸಿಗೋ 2000 ಹಣ ಬದುಕಿಗೆ ಆಧಾರವಾಗಿದೆ. ಗೃಹಲಕ್ಷ್ಮಿ ಹಣವನ್ನ ಸದ್ಬಳಕೆ ಮಾಡಿಕೊಂಡ ಮಹಿಳೆಯರನ್ನ ಬೆಳಗಾವಿಯ ಸುವರ್ಣಸೌಧಕ್ಕೆ ಕರೆತರಲಾಯಿತು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದಲ್ಲಿ ಟಿಟಿ ವಾಹನದಲ್ಲಿ ಕರೆತರಲಾಯಿತು. ಸಿಎಂ ಡಿಸಿಎಂ ಭೇಟಿಯ ಬಳಿಕ ಕಲಾಪ ವೀಕ್ಷಣೆಗೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣದಿಂದ ವೃದ್ಧೆಯೊಬ್ಬರು ಜನರಿಗೆ ಹೋಳಿಗೆ ಊಟ ಬಡಿಸಿದ್ದಾರೆ. ರಾಯಭಾಗ ಮೂಲದ ಅಕ್ಕತಾಯಿ ಎಂಬುವರು ಜಾತ್ರೆಯಲ್ಲಿ ಹೋಳಿಗೆ ಊಟ ಬಡಿಸಿದ್ರು. ಇವರು ಕೂಡ ಇವತ್ತು ಸುವರ್ಣಸೌಧಕ್ಕೆ ಬಂದಿದ್ರು. ಅಜ್ಜಿಯನ್ನ ನಮ್ಮ ಪ್ರತಿನಿಧಿ ಅನಿಲ್ ಮಾತನಾಡಿಸಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಬೇಕನ್ನುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂತಹ ಗೃಹಲಕ್ಷ್ಮಿ ಯೋಜನೆ ಇದೀಗ ಸಾಕಷ್ಟು ಮಹಿಳೆಯರ ಬದುಕನ್ನು ಬದಲಿಸ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ಜನರಿಗೆ, ಸಮಾಜಕ್ಕೂ ಕೂಡ ಗೃಹಲಕ್ಷ್ಮಿಯರು ಮಾದರಿಯನ್ನಾಗ್ತಾ ಇದ್ದಾರೆ. 21 ಗೃಹಲಕ್ಷ್ಮಿಯರು ಇವತ್ತು ಸುವರ್ಣಸೌಧ ದರ್ಶನಕ್ಕೆ ಹೋಗ್ತಾ ಇರುವಂತದ್ದು. ನಿಜಕ್ಕೂ ಇಂಥದ್ದೊಂದು ವಿಶೇಷವಾದಂತಹ ಒಂದು ಯೋಜನೆ ಭಾಗ್ಯವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಅವರಿಗೆ ಇವತ್ತು ಒದಗಿಸಿಕೊಟ್ಟಿರುವಂತದ್ದು. ಮೇಡಮ್ ಅವ್ರ ಬಾಜುಕ ಕೂತ್ಕೊಂಡ ಸುವರ್ಣಸೌಧ ಕೊಂಟ್ರಿ, ಹೆಂಗ ಅನ್ಸಾಕತೈತ್ರಿ?
ನಂಗೆ ಹೋಳ್ಗೆ ಮಾಡಂಗಾತ್ರೆ ಊಟಕ್ಕೆ ಹೋಳ್ಗೆ ಹಾಕೀನಿ ರೀ ಎಲ್ಲರಿಗೆ, ಜನರನ್ನ ಕರ್ಕೊಂಡು ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಲಕ್ಷ್ಮೀ ಗುಡಿಯಾಗ ಮಾಡಿ ನಂಗೆ ಹಾಕಂಗಾತ್ರೆ ಹಾಕೀನಿ ರೀ. ಹಣ ಬಂದದೆಲ್ಲ ಮತ್ತು ನಾ ಏನು ಒಪ್ಪರ್ಸ್ಕೊಂಡಿಲ್ಲ. ನಂದು ಪರಿಸ್ಥಿತಿ ಭೀ ಭಾಳ ಬಿರಿ ಐತ್ರಿ. ಮತ್ತು
ಈಗ ಮೇಡಮ್ ಅವ್ರ ಬಾಜುಕ ಕುಂತ ಹೊಂಟ್ರಿಲ್ಲ,
ನಮಗೆ ಅವ್ರದ್ದು ಪುಣ್ಯ ರೀ, ದೇವಿ ಪುಣ್ಯ.
ಹೆಂಗ ಬದುಕ್ ಕಟ್ಕೊಳಕತ್ತೀರಿ?
ಹೆಬ್ಬಾಳ್ಕರ್ ಬಾಯಿ ಅವ್ರ ಸಂಬಂಧ ನಮಗೆ ಭಾಳ ಆನಂದ ಆಗೈತೆ ರೀ. ಎಲ್ಲ ದೇಶ ಜಗತ್ತಿಗೆಲ್ಲ ಬಡಬಗ್ಗರಿಗೆ ಅನ್ನ ಹಾಕಾಕತ್ತಾರ ರೀ, ಎಲ್ಲಾರನ್ನೂ ಎಬ್ಸಕತ್ತಾರ ರೀ. ನಮ್ಗೆ ದುಡಿದು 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 ಸಾಕಾಗಿತ್ತು ರೀ. ಈಗ ಹೆಬ್ಬಾಳ್ಕರ್ ಬಾಯಿ ಅವ್ರ ಸಾಹೇಬರಿಂದ ನಾವು ಭಾಳ ಧನ್ಯವಾಗಿದ್ದೇನೆ ರೀ. ಮತ್ತು ನನ್ನ ಮಗ ಸತ್ರ ನನ್ನ ಮನೆಗೆ ಉಡಿ ತುಂಬ ದುಡ್ಡು ಹಾಕಿ ಹೋಗಿದಾರೆ ರೀ. ಮತ್ತು ನನಗೆ ಒಮ್ಮೆ ಭೇಟಿ ಮಾಡಿಸ್ತೇವೆ ಬೆಳಗಾವ್ಗೆ ಅಂದಿದ್ರು ರೀ ಸಾಹೇಬರು, ಕರ್ಕೊಂಬಂದಾರ ರೀ. ಇವತ್ತು ಭೇಟಿಯಾಗಿದ್ದಾರೆ ರೀ.
ಮೇಡಮ್ ಅವ್ರ ಬಾಜುಕ ಹೊಂಟ್ರಿ
ಹ್ಞೂ ರೀ, ನಮಗೆ ಎಲ್ಲ ಆನಂದ ಮಾಡಿದಾರೆ ರೀ ಅವರು. ಆಕಿನಿಂದ ಅವರಿಂದ ನಾವು ಹೊಟ್ಟೆ ಸಾಗಿಸ್ಕೊಳಕತ್ತೇನೆ ರೀ.
ಅಲ್ಲ ನೀವು?
ನಾನು ಯಾರು ಹಿಂದೆ ನೋಡೋರಿಲ್ಲ ರೀ.
ವಿರೋಧ ಪಕ್ಷದವರು ಪದೇ ಪದೇ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ, ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ, ಅಭಿವೃದ್ಧಿಗೆ ಹಣ ಇಲ್ಲ, ಸರ್ಕಾರ ದಿವಾಳಿ ಎದ್ದಿದೆ ಅಂತ ಒಂದು ಸಮನೆ ಮಾತಾಡದೆ ಮಾತಾಡದೆ ಮಾತಾಡದೆ. ಆದರೆ ರಾಜ್ಯದ ಅಭಿವೃದ್ಧಿ ಎಲ್ಲಿ ಕುಂಠಿತ ಆಗಿದೆ? ಈ ಜನರ ಭಾವನೆಗಳನ್ನು, ಈ ಜನರ ಮಾತುಗಳನ್ನು ನೀವು ಕೇಳಿದ್ರೆ ಯಾವ ರೀತಿ ರಾಜ್ಯ ಅಭಿವೃದ್ಧಿ ಆಗೋದು ಅನ್ನೋದು ಅವ್ರಿಗೆ ಪ್ರತ್ಯಕ್ಷ ಅವ್ರಿಗೆ ಕಾಣಿಸ್ಬೇಕು.
ಅದಕ್ಕೋಸ್ಕರ ಈ ಒಂದು ಆಲೋಚನೆ ಬಂತು, ಅದಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಪದೇ ಪದೇ ಆರೋಪ ಮಾಡೋದ್ರಿಂದ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರದ 5 ಗ್ಯಾರಂಟಿ, ಈ 5 ಗ್ಯಾರಂಟಿಯಿಂದ ಜನರು ನೆಮ್ಮದಿಯ ಬದುಕನ್ನು ನಾವು ಸಂಪೂರ್ಣವಾಗಿ ಮಾಡಿದೀವಿ ಅಂತ ಹೇಳೋದಿಲ್ಲ. ನಾನು ಕೂಡ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದು, ನಾನು ಒಬ್ಬ ಮಹಿಳೆಯಾಗಿ, ಆದರೆ ಈ 5 ಯೋಜನೆ ಒಬ್ಬ ಮಹಿಳೆಗೆ ಬಹಳಷ್ಟು ಅನುಕೂಲ ಆಗಿದೆ. ಅದನ್ನು ತೋರಿಸ್ಬೇಕನ್ನುವಂಥ ಆಸೆಯಿಂದ ಮಾಡಿದ್ದೀನಿ.
ಇವತ್ತು ನಿಮ್ಮನ್ನ ನೆನಪಿಸ್ಕೊಂಡು, ನಿಮ್ಮ ಸರ್ಕಾರವನ್ನ ನೆನಪಿಸ್ಕೊಂಡು ಒಂದು ತುತ್ತು ಊಟ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಜನ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲವನ್ನು ಕೇಳಿದಾಗ ಒಬ್ಬ ರಾಜಕಾರಣಿಯಾಗಿ ಏನ್ ಅನ್ಸುತ್ತೆ?
ತುಂಬ ಖುಷಿ ಆಗುತ್ತೆ, ಧನ್ಯತಾ ಭಾವನೆ ಆಗುತ್ತೆ. ರಾಜಕಾರಣ ಅಂತಂದರೆ ಇದು ನಾವು ಸ್ವಾರ್ಥ ಅಥವಾ ನಾವೆಲ್ಲೋ ದೊಡ್ಡವರಾಗ್ತೀವಿ, ನಾವೆಲ್ಲೋ ಫೈನಾನ್ಷಿಯಲಿ ಬೆಳಿತೀವಿ ಅಲ್ಲ. ರಾಜಕಾರಣ ಅಂತಂದರೆ ಒಂದು ರೆಸ್ಪಾನ್ಸಿಬಿಲಿಟಿ, ರಾಜಕಾರಣ ಅಂತಂದರೆ ಒಂದು ಹೊಣೆ, ರಾಜಕಾರಣ ಅಂತಂದರೆ ಒಂದು ಸೇವೆ, ಜನಸೇವೆ, ಜನಾರ್ದನ ಸೇವೆ ಅಂತ ಹೇಳ್ತೀವಿ. ಸರ್ಕಾರದ ಕೆಲಸ ಅಂತಂದರೆ ದೇವರ ಸೇವೆ ಅಂತ ಹೇಳ್ತೀವಿ. ಸೊ ನನಗೆ ಒಬ್ಬ ಮಹಿಳೆಯಾಗಿ, ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಮಂತ್ರಿಯಾಗಿ ಈ ಕೆಲಸವನ್ನು ನಾನು ನೋಡಿದ್ರೆ ಯಾವುದೋ ಜನ್ಮದ ಪುಣ್ಯದ ಫಲ ಅಂತ ಅನಿಸುತ್ತೆ. ನಮ್ಮ ತಂದೆ ತಾಯಿಯವರು ನನಗೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದಕ್ಕೂ, ಈ ಗೃಹಲಕ್ಷ್ಮಿಯನ್ನು ನಿಭಾಯಿಸ್ತಾ ಇರೋದಕ್ಕೂ ನಿಜವಾಗ್ಲೂ ತುಂಬ ಖುಷಿ ಅನ್ಸುತ್ತೆ.
ಸೊ ಈಗ ಆ ಯೋಜನೆ ಆರಂಭ ಆಗುವಂತ ಟೈಮ್ನಲ್ಲಿ ನೀವು ಅನ್ಕೊಂಡಿದ್ರ ಮೇಡಮ್, ಇಷ್ಟೊಂದು ಯಶಸ್ವಿ ಆಗತ್ತೆ, ಇಷ್ಟು ನೀವು ಮನೆ ಮಾತ ಆಗ್ತೀರಿ ಅನ್ನುವಂಥದ್ದು?
ನೋಡಿ, ಬೆಲೆ ಏರಿಕೆಯಿಂದ ಎಲ್ಲರೂ ನನ್ನನ್ನು ಹಿಡ್ಕೊಂಡು ಎಲ್ಲರೂ ತತ್ತರಿಸಿ ಹೋಗಿದ್ವಿ. ಈ ಯೋಜನೆಯಿಂದ ಲಾಭ ಆಗುತ್ತೆ ಅನ್ನುವಂಥ ಕಲ್ಪನೆ ಅಂತೂ ನಮಗೆಲ್ಲರಿಗೂ ಇತ್ತು, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮಗೆ. ಆದರೆ ಈ ಮಟ್ಟಕ್ಕೆ ನಾವು ಇಷ್ಟು ಚೆನ್ನಾಗಿ ಯಾರ ಒಂದು ಮಧ್ಯವರ್ತಿಗಳ ಸಹಾಯ ಇಲ್ಲದೆ ನೀಟಾಗಿ ಮುಟ್ಟುತ್ತೀವಿ ಅನ್ನೋದು ನಮಗೆ ಕಲ್ಪನೆ ಇರಲಿಲ್ಲ. ಬಟ್ ಅದನ್ನು ಮುಟ್ಟಿದೀವಲ್ಲ, ಅದಕ್ಕೆ ಭಾಳ ಸಂತೋಷ.
ಸೊ ಇವರೆಲ್ಲ ಮಾತು ಕೇಳ್ತಾ ಇದ್ರೆ ಎಲ್ಲೋ ಒಂದು ಕಡೆ ಇಡೀ ರಾಜ್ಯದಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಪರಿಪೂರ್ಣ ಆಗಕ್ಕೆ ನೀವು ಕೂಡ ಸಾಕ್ಷಿಯಾಗಿದ್ರಿ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಇಲಾಖೆಯ ಮಂತ್ರಿಯಾಗಿ ಪ್ರತಿ ತಿಂಗಳು ಕೂಡ ದುಡ್ಡನ್ನು ಹೊಂದಿಸಿ ಪ್ರತಿ ತಿಂಗಳು ಕೊಡೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜಿಂಗು. ಯಾಕಂದರೆ ಒಮ್ಮೊಮ್ಮೆ ಒಂದು ತಿಂಗಳು ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ನಿರಂತರವಾಗಿ ಪ್ರಯತ್ನ ಮಾಡಿ 5 ವರ್ಷ, ಸಂಪೂರ್ಣ 5 ವರ್ಷ ಗೃಹಲಕ್ಷ್ಮಿ ಯೋಜನೆ ಅಡಚಣೆ ಬರದೆ ಅವರ ಅಕೌಂಟ್ಗೆ 5 ವರ್ಷ ದುಡ್ಡು ಹಾಕೋ ಜವಾಬ್ದಾರಿ ನಮ್ಮದು.
ಈ ಅತ್ತೆ ಸೊಸೆಯರ ನಡುವೆ ಜಗಳ ಹಚ್ತಾರ ಅಂತೇಳಿ ಸ್ಟಾರ್ಟಿಂಗ್ ಎಲ್ಲ ಮಾತಾಡಿದ್ರು ಮೇಡಮ್. ಮೊನ್ನೆ ನೋಡಿದ್ರೆ ಬೋರ್ವೆಲ್ ಕೊರ್ಸಿದ್ರು. ಸೊ ಇವರೆಲ್ಲ ಸಮಾಜಕ್ಕೆ ಮಾದರಿ ಆಗ್ತಾ ಇದ್ರ.
ಹೌದು, ಖಂಡಿತವಾಗ್ಲೂ ಮಾದರಿ ಆಗ್ತಾ ಇದಾರೆ. ಆ ಅತ್ತೆ ಸೊಸೆ ನೋಡಿಕೊಂಡು ಇನ್ನೊಬ್ಬ ಅತ್ತೆ ಸೊಸೆ ತಲೆ ಕೂಡ ಓಡುತ್ತೆ. ಅತ್ತೆ ಕೊಡ್ತೀರಾ ದುಡ್ಡು, ಸೊಸೆ ಕೊಡ್ತೀರಾ, ಮನೆಯಲ್ಲಿ ಜಗಳ ಹಚ್ತೀರಾ, ಏನೇನೋ BJP ಅವ್ರ ಕತೆ ಕಟ್ಟಿದ್ರು. ಆದರೆ ಇದಕ್ಕೆಲ್ಲ ಉತ್ತರ ಗಜೇಂದ್ರಗಡದ ಆ ಅತ್ತೆ ಸೊಸೆ ಕೊಟ್ಟಿದ್ದಾರೆ.
ಇವತ್ತು ಏನೇನ್ ಮಾಡಿಸ್ತೀರಿ ಮೇಡಮ್?
ಭಾಳ ಖುಷಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರ ಜೊತೆ ಸಂವಾದ ಕಾರ್ಯಕ್ರಮ ಇದೆ, ಅವ್ರ ಭೇಟಿ ಇದೆ. ಉಪಮುಖ್ಯಮಂತ್ರಿಗಳ ಭೇಟಿ ಇದೆ, ಅವರ ಜೊತೆ ಸಂವಾದ ಕಾರ್ಯಕ್ರಮ ಇದೆ. ಜೊತೆಯಲ್ಲಿ ನಮ್ಮ ಇಲಾಖೆ ಯಾವ ರೀತಿ ಕಾರ್ಯವನ್ನು ನಿಭಾಯಿಸುತ್ತೆ, ಸೆಕ್ರೆಟ್ರಿ ಅಂದರೆ ಏನು, ಸೆಕ್ರೆಟ್ರಿ ಕೆಳಗಡೆ ಡೈರೆಕ್ಟರ್ದೇನು, ಈ ಯೋಜನೆಯನ್ನು ನಾವು ಹೇಗೆ ರೂಪಿಸ್ತೀವಿ, ಇದ್ರ ಹಿಂದೆ ಇರುವಂಥ ಕಷ್ಟ ಏನು, ಹೇಗೆ ಪ್ರತಿ ತಿಂಗಳು ಇವರಿಗೆ ದುಡ್ಡನ್ನು ಹಾಕ್ತೀವಿ, ಸೊ ಇದ್ರದ್ದೆಲ್ಲದ್ರದ್ದು ಒಂದು ಪಕ್ಷಿ ನೋಟವನ್ನು ಅವ್ರಿಗೆ ತೋರಿಸ್ತೀವಿ. ಜೊತೆಯಲ್ಲಿ ಕಲಾಪ ವೀಕ್ಷಣೆಗೂ ಕೂಡ ಅವಕಾಶ ಮಾಡಿ.
ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.